ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಮುಕುಂದನ್ ಗುರೂಜಿ, YouTube channel life three sixty. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ಜ್ಞಾನವನ್ನು ಪಡ್ಕೊಳ್ಳೋವಂಥದ್ದು, ಅದನ್ನು ಅನುಷ್ಠಾನಕ್ಕೆ ತರುವಂಥದ್ದು, ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳುವಂಥದ್ದು. ಇವತ್ತಿನ ಒಂದು ಸಂಚಿಕೆ ಬಹಳಷ್ಟು ವಿಶೇಷನೇ ಅಂತ ನಾವು ಹೇಳ್ಬೋದು. ಕಾರಣ ಏನಪ್ಪ, ಸಮಾಜದಲ್ಲಿರುವ ಮೌಢ್ಯತೆಯ ಬಗ್ಗೆ ಅಥವಾ ಮೂಢನಂಬಿಕೆಯ ಬಗ್ಗೆ ಅಥವಾ ಅಜ್ಞಾನದ ಬಗ್ಗೆ ಅಥವಾ ನಾವು ಯಾವ ರೀತಿ ಕುಚೇಷ್ಟೆಗಳನ್ನ ಮಾಡೋಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದೀವಿ ಈ ವಿಚಾರದ ಬಗ್ಗೆ. ಮನುಷ್ಯನಿಗೆ ಪ್ರತಿನಿತ್ಯ ಏನೋ ಪಡ್ಕೊಳ್ಳುವ ಆಸೆ, ಏನೋ ಗಳಿಸುವ ಆಸೆ, ಯಾವ್ದಾದ್ರು ರೀತಿ ಜೀವನದಲ್ಲಿ ಬೆಳಿಬೇಕು ಅನ್ನೋ ಆಸೆ, ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡೋ ಅಂಥದ್ದು, ಪೂಜೆ ಪುನಸ್ಕಾರ ಮಾಡುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥದ್ದು, ಹೋಮ ಹವನವನ್ನ ಮಾಡುವಂಥದ್ದು, ಹರಕೆ ಹೊತ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ರೀತಿಯನ್ನು ಮನುಷ್ಯ ಮಾಡ್ತಾನೆ. ಇದೆಲ್ಲ ಮಾಡಬೇಕು. ಯಾಕೆ ಅಂದ್ರೆ ನಮ್ಮ ಪೂರ್ವಜರು ನಮಗೆ ಕೊಟ್ಟಿರುವಂತ ಇದೊಂದು ಸಂಸ್ಕಾರ, ಇದು ನಮಗೆ ಇರೋ ಅಂತ ಒಂದು ಬಳುವಳಿ. ಆದ್ರೆ ಇದನ್ನ ಅರ್ಥೈಸಿಕೊಂಡು ಸರಿಯಾದ ರೀತಿಯಲ್ಲಿ ನಾವು ಮಾಡಬೇಕು. ಆದ್ರೆ ಸಮಾಜದಲ್ಲಿ ಬರ್ಬರ್ತಾ ಇದನ್ನೆಲ್ಲ ಯಾವ ರೀತಿ ಮಾಡಬೇಕೋ ಅದು ಬಿಟ್ಟು ಬೇರೆಯದೇ ರೀತಿಯಾದ ಆಚರಣೆಗಳನ್ನ ತರೋ ಅಂತ ಉದಾಹರಣೆಗಳು ಸಾಕಷ್ಟಿದೆ. ಅದ್ರ ಬಗ್ಗೆ ಇವತ್ತು ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ, ಮನನ ಮಾಡೋಣ, ನಮ್ಮದೇ ಆದ ಬುದ್ಧಿಶಕ್ತಿಯನ್ನ ಬಳಸೋಣ. ಇದು ಸರಿನೋ ತಪ್ಪೋ ಅಂತ ಬಿಟ್ಟಂತದ್ದು ಎಲ್ಲ ನಮ್ಮ ನಮ್ಮ ವಿವೇಚನೆಗೆ. ಈಗ ಸಮಾಜದಲ್ಲಿ ನೀವು ಗಮನಿಸಿದ್ರೆ ಒಬ್ಬ ಅತ್ಯಂತ ಶ್ರೇಷ್ಠವಾದ ನಟ, ಅತ್ಯಂತ ಯಶಸ್ವಿ ನಟ ಯಾವುದೋ ಕಾರಣಕ್ಕೆ ಜೈಲು ಶಿಕ್ಷೆ ಆಗಿರತ್ತೆ. ಈಗ ಬೇಲ್ ಮೇಲೆ ಹೊರಗಡೆ ಬಂದಿರೋ ಅಂತ ನಟ ಇದೆಲ್ಲದರಿಂದ ಹೊರಗಡೆ ಬರಬೇಕು ಅನ್ನೋ ಉದ್ದೇಶದಿಂದ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಪ್ರತಿನಿತ್ಯ ಒಂದು ಯಾಗವನ್ನ ಮಾಡುವಂಥದ್ದು. ಯಾವ ಯಾಗ ಅದು? ಶತ್ರು ಸಂಹಾರ ಯಾಗ.
ಎರಡನೇದು, ಒಬ್ಬ ಅತ್ಯಂತ ಮುತ್ಸದ್ದಿ ರಾಜಕಾರಣಿ, ಒಂದು ಉನ್ನತ ಮಟ್ಟದ ಹುದ್ದೆಯಲ್ಲಿ ಇರುವ ರಾಜಕಾರಣಿ ತನಗೆ ಏನೋ ಅಧಿಕಾರ ಬೇಕು ಅನ್ನುವ ಒಂದು ಬಯಕೆಯಿಂದ, ಸೊ ಈಗ ಯಾರೋ ಬೇರೆಯವರ ಅಧಿಕಾರದಲ್ಲಿದ್ದಾರಲ್ಲ, ಅವ್ರನ್ನ ಇಳಿಸ್ಬೇಕಲ್ಲ, ತಾನು ಕೂತ್ಕೋಬೇಕಾದ್ರೆ ಅವ್ರು ಇಳಿಬೇಕು. ಹಾಗಾಗಿ ಆ ಉದ್ದೇಶ ಈಡೇರ್ಲಿ ಅಂತ ಮತ್ತೆ ಶತ್ರು ಸಂಹಾರ ಯಾಗವನ್ನ ಮಾಡ್ತಾ ಇರುವಂತದ್ದು. ಇವರೆಲ್ಲ ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಏನು ರೋಲ್ ಮಾಡೆಲ್ ಅಂತಾರೆ ಆ ರೀತಿ ಆಗಿರ್ತಾರೆ. ಪ್ರತಿಯೊಬ್ಬರಿಗೂ ಇವ್ರಿಗೆಲ್ಲ ಲಕ್ಷಾಂತರ ಅಭಿಮಾನಿಗಳಿರ್ತಾರೆ. ನಾವೆಲ್ಲ ಅವ್ರನ್ನ ಗಮನಿಸ್ತಾ ಇರ್ತೀವಿ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಸರಿನೋ ತಪ್ಪೋ ಅಂತ ಯಾವುದೇ ಅದ್ರ ಬಗ್ಗೆ ಒಂದು ಕುಲಂಕುಷವಾಗಿ ಪರಿಶೀಲನೆ ಮಾಡದೆ, ವಿವೇಚನೆಗೆ ಅದನ್ನ ಒಳಪಡಿಸದೆ ಎಲ್ಲರೂ ಅದನ್ನ ಏನೋ ಫಾಲೋ ಮಾಡ್ಬಿಡೋ ಅಂತದ್ದು ಈ ರೀತಿದೆಲ್ಲ ಆಗತ್ತೆ. ಹಾಗಾಗಿ ಯಾರು ಒಂದು ಉನ್ನತ ಸ್ಥಾನದಲ್ಲಿರ್ತಾರೋ, ಸಮಾಜದಲ್ಲಿ ಯಾರಿಗೆ ಸಾವಿರಾರು ಜನ ಲಕ್ಷಾಂತರ ಜನ ಅನುಯಾಯಿಗಳಿರ್ತಾರೋ ಅಂತ ಅವರು ಮಾಡೋ ಯಾವುದೇ ಕೆಲಸದ ಬಗ್ಗೆ ಅವರು ಗಮನ ಕೊಡಬೇಕು. ಯಾಕಂದ್ರೆ ಸಮಾಜಕ್ಕೆ ಏನ್ ಸಂದೇಶವನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಆದ್ರೆ ಅದರೆಲ್ಲ ಯಾವುದೇ ಪರಿಕಲ್ಪನೆ ಇರಲ್ಲ ಅವ್ರಿಗೆ. ಅವ್ರಿಗೆ ತಮಗೇನ್ ಬೇಕೋ ಅದನ್ನ ಗಳಿಸೋದೊಂದೇ ಪರಿಕಲ್ಪನೆ ಆಗಿರುತ್ತೆ. ನಾವು ಇದರಲ್ಲಿ ಸ್ವಲ್ಪ ಎಚ್ಚೆತ್ಕೋಬೇಕು, ಗಮನಿಸ್ಬೇಕು. ನಿಜವಾಗ್ಲೂ ಶತ್ರು ಸಂಹಾರ ಈ ಯಾಗ ಫಲಿಸತ್ತಾ, ಇದ್ ಮಾಡ್ರೆ ನಮ್ಮ ಶತ್ರುಗಳು ಸಂಹಾರ ಆಗೋಗ್ತಾರ, ಅದು ನಿಜವಾ ನಿಜವಾ ಅಂತ ನಾವು ಗಮನಿಸಿದ್ರೆ ನೂರಕ್ಕೆ ನೂರು ಖಂಡಿತ ಇಲ್ಲ. ಹಲವಾರು ಉದಾಹರಣೆಯ ಮೂಲಕ ಎಳೆ ಎಳೆಯಾಗಿ ನಾನು ನಿಮಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ನೋಡಿ, ರಾಮ ಸೀತೆಯನ್ನ ರಾವಣ ಅಪಹರಿಸಿದಾಗ ಬಹಳ ಕಷ್ಟಪಟ್ಟು ಕಾಡು ಮೇಡನ್ನೆಲ್ಲ ಅಲ್ದು ಹನುಮಂತನ ಸಹಾಯ ತಗೊಂಡು ಹನುಮಂತ ಲಂಕೆಗೆ ಜಿಗಿದು ಹೋಗಿ ಸೀತೆ ಎಲ್ಲಿದ್ದಾಳೆ ಅಂತ ಕಂಡಿಡಿದು ಸುಗ್ರೀವನ ಜೊತೆ ಸ್ನೇಹವನ್ನ ಬೆಳೆಸಿ ರಾಮ ಕಷ್ಟಪಟ್ಟು ಲಂಕೆಗೆ ಹೋಗಿ ಯುದ್ಧ ಮಾಡಿ ಸೀತೆಯನ್ನ ಬಿಡಿಸ್ಕೊಂಡು ಬಂದಂತಹದ್ದು. ಅಂತ ಶಕ್ತಿಯುತವಾದಂತ ಒಬ್ಬ ರಾಮ, ಸಕಲ ಶಾಸ್ತ್ರವನ್ನ ಬಲ್ಲಂತ ರಾಮ ಯಾಕೆ ಇಷ್ಟೊಂದು ಕಷ್ಟ ಪಡ್ಬೇಕಿತ್ತು, ಯಾಕೆ ಯುದ್ಧ ಮಾಡ್ಬೇಕಿತ್ತು, ಯಾಕೆ ಬಹಳಷ್ಟು ಜನ ಸಾವಿಗೆ ಕಾರಣವಾಗ್ಬೇಕಿತ್ತು? ರಾಮ ಸುಮ್ಮನೆ ಕೂತ್ಕೊಂಡು ಶತ್ರು ಸಂಹಾರ ಯಾಗ ಮಾಡಿ ರಾವಣನ ಸಂಹಾರ ಮಾಡ್ಬೋದಿತ್ತಲ್ಲ. ರಾಮ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅಂದ್ರೆ ಆ ರೀತಿ ಆಗಲ್ಲ. ಎರಡನೇದು, ಆ ರೀತಿ ಮಾಡುವುದು ತಪ್ಪು. ರಾವಣನು ಮಾಡ್ಬೋದಿತ್ತಲ್ಲ. ರಾವಣ ಏನು ಸಾಮಾನ್ಯದವನಲ್ಲ, ರಾಕ್ಷಸ ಕುಲದಲ್ಲಿ ಹುಟ್ಟಿದ್ರು ಅವನು ಸಂಪೂರ್ಣವಾಗಿ ವೇದವನ್ನ ಬಲ್ಲವನಾಗಿದ್ದ. ಸ್ವಯಂ ರಾವಣನೇ ಋತ್ವಿಜ ಆಗಿದ್ದ. ಯಾವುದೇ ರೀತಿಯ ಹೋಮ ಹವನಗಳು ಮಾಡ್ಸಕ್ಕೆ ಮಾಡಕ್ಕೆ ರಾವಣನಿಗೆ ಪ್ರತಿಯೊಂದು ಗೊತ್ತಿತ್ತು. ಆ ಕಾಲದಲ್ಲಿ ರಾವಣನಂತ ಒಬ್ಬ ಪ್ರಕಾರ ಪಂಡಿತ ಮತ್ತೊಬ್ಬ ಇರಲಿಲ್ಲ.
ರಾವಣ ಯಾಕೆ ಕಷ್ಟಪಟ್ಟು ರಾಮನ ಜೊತೆ ಯುದ್ಧ ಮಾಡ್ಬೇಕಿತ್ತು? ಅವನ ತಮ್ಮಂದ್ರು ಮಕ್ಕಳನ್ನೆಲ್ಲ ಕಳ್ಕೋಬೇಕಿತ್ತು. ಎಲ್ಲ ಅವನಿಗೇ ಗೊತ್ತಿತ್ತು. ಅವನೇ ಕೂತ್ಕೊಂಡು ಶತ್ರು ಸಂಹಾರ ಯಾಗ ಮಾಡಿ ರಾಮನ್ನ ನಾಶ ಮಾಡ್ಬಿಡ್ಬೋದಿತ್ತಲ್ಲ. ರಾವಣನು ಇದನ್ನ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅಂದ್ರೆ ಇವೆಲ್ಲ ಇಲ್ಲ, ನಾವು ಇದನ್ನ ತಿಳ್ಕೋಬೇಕು. ರಾಮನ್ನ ಬಿಡಿ, ಕೃಷ್ಣನ್ನ ತಗೊಳ್ಳೋಣ ನಾವು. ಮಹಾಭಾರತದ ಹದಿನೆಂಟು ದಿನದ ಘೋರ ಯುದ್ಧದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ, ಅಸಂಖ್ಯಾತ ಸಂಖ್ಯೆಯಲ್ಲಿ ಜನಗಳು ಸತ್ರು. ಎಷ್ಟೊಂದು ಜನ ಮಕ್ಕಳು ತಂದೆಯನ್ನ ಕಳ್ಕೊಂಡು ಅನಾಥರಾದ್ರು, ಹೆಂಗಸರು ಗಂಡನ ಕಳ್ಕೊಂಡು ವಿಧವೆಯಾದ್ರು, ಎಷ್ಟೊಂದು ಜನ ತಾಯಿಯರು ತಂದೆಯರು ಮಕ್ಕಳನ್ನ ಕಳ್ಕೊಂಡ್ರು. ಕೃಷ್ಣ ಪರಮಾತ್ಮ ತಾನು ಸುಮ್ಮನೆ ಕೂತ್ಕೊಂಡು ಶತ್ರು ಸಂಹಾರ ಯಾಗವನ್ನ ಪಾಂಡವರ ಕೈಲಿ ಮಾಡಿಸ್ಬಿಟ್ಟು ಸೊ ದುರ್ಯೋಧನ ಮತ್ತೆ ಏನು ಕೌರವರನ್ನ ಹಾಗೆ ಅದೇ ರೀತಿ ಸಂಹಾರ ಮಾಡ್ಬೋದಿತ್ತಲ್ಲ, ಸುಲಭವಾಗಿ ಗೆಲ್ಬೋದಿತ್ತಲ್ಲ. ಕರ್ಣನ್ನ ಗೆಲ್ಲಕ್ಕೋಸ್ಕರ ಕೃಷ್ಣ ಹಲವಾರು ತಂತ್ರಗಳನ್ನ ಕುತಂತ್ರಗಳನ್ನ ಮಾಡ್ದ. ಕರ್ಣನ ಹತ್ರ ಹೋಗಿ ಅವನ ಕವಚವನ್ನ ಪಡ್ಕೊಳ್ಳೋ ಅಂತದ್ದು, ಅವನ ಒಂದು ಕುಂಡಳವನ್ನ ಪಡ್ಕೊಳ್ಳೋ ಅಂತದ್ದು, ಅವನ ಹತ್ರ ಭಾಷೆಯನ್ನ ತೆಗೆಸ್ಕೊಳ್ಳೋ ಅಂತದ್ದು, ಈ ರೀತಿದೆಲ್ಲ ಯಾಕೆ ಮಾಡ್ಬೇಕಿತ್ತು ಕೃಷ್ಣ? ಕೃಷ್ಣನು ಗೊತ್ತಿರ್ಲಿಲ್ವ ಶತ್ರು ಸಂಹಾರ ಯಾಗ? ಸುಲಭವಾಗಿ ಪಾಂಡವರ ಕೈಲಿ, ಅರ್ಜುನನ ಕೈಲಿ ಶತ್ರು ಸಂಹಾರ ಯಾಗವನ್ನ ಮಾಡಿಸಿ ಕರ್ಣನನ್ನ ಸಂಹಾರ ಮಾಡ್ಬಿಡ್ಬೋದಿತ್ತಲ್ಲ. ಕೃಷ್ಣನು ಇದನ್ನೆಲ್ಲ ಮಾಡ್ಲಿಲ್ಲ. ಇನ್ನೂ ಒಂದು ಉದಾಹರಣೆ ತಗೊಳ್ಳೋಣ. ರಾಮಾಯಣದಲ್ಲಿ ಸುಗ್ರೀವ ವಾಲಿ ಇಬ್ರಿಗೂ ದ್ವಂದ್ವ ಯುದ್ಧ ಆಗತ್ತೆ. ಆಗ ರಾಮ ಹಿಂದ್ಗಡೆ ಔಸಿ ನಿಂತ್ಕೊಂಡು ವಾಲಿಯನ್ನ ಕೊಲ್ತಾನೆ. ಸೊ ರಾಮ ಸುಗ್ರೀವ ಹಾಗೂ ವಾಲಿಗೆ ಯುದ್ಧ ಮಾಡಿಸೋದರ ಬದಲು ಶತ್ರು ಸಂಹಾರ ಯಾಗವನ್ನ ಮಾಡಿಸ್ಬೋದಿತ್ತಲ್ಲ, ಮಾಡಿಸ್ಲಿಲ್ಲ. ಅಂದ್ರೆ ತ್ರೇತಾಯುಗದಲ್ಲಿ ದ್ವಾಪರ ಯುಗದಲ್ಲೇ ಇಲ್ಲದೆ ಇದ್ದಂತ ಈ ಒಂದು ಯಾಗ ಇದ್ದಕ್ಕಿದ್ದಂಗೆ ಕಲಿಯುಗದಲ್ಲಿ ಎಲ್ಲಿಂದ ಉತ್ಪತ್ತಿ ಆಯ್ತು? ಇದೆಲ್ಲ ಒಂದು ಮೌಢ್ಯತೆಯ ಒಂದು ಲಕ್ಷಣ. ಇದಕ್ಕೆಲ್ಲ ನಾವು ನೋಡಿ, ಇದಕ್ಕೆಲ್ಲ ನಾವು ಪ್ರೇರೇಪಿತರಾಗಿ ಈ ರೀತಿ ಮಾಡಕ್ಕೆ ಹೋಗ್ಬಾರ್ದು. ನೋಡಿ, ರಾವಣ, ಕುಂಭಕರ್ಣ, ವಿಭೀಷಣ ಮೂರ್ ಜನನು ಹತ್ತು ಸಾವಿರ ವರ್ಷಗಳು ತಪಸ್ಸು ಮಾಡ್ತಾರೆ. ಹತ್ತು ಸಾವಿರ ತಪ ವರ್ಷ ತಪಸ್ಸು ಮಾಡಿ ವರವನ್ನ ಪಡ್ಕೋತಾರೆ. ರಾವಣ ಅವನು ಒಂದು ರೀತಿಯ ವರವನ್ನ ಪಡ್ಕೋತಾನೆ. ಕುಂಭಕರ್ಣ ವರವನ್ನ ಕೇಳಕ್ಕೆ ಮುಂಚೆ ಬ್ರಹ್ಮದೇವ ಸರಸ್ವತಿಯನ್ನ ಕುಂಭಕರ್ಣನ ನಾಲಿಗೆ ಬೇರೆ ರೀತಿ ಹೊರಳೋ ಹಾಗೆ ಮಾಡಿ ಅವನು ದೀರ್ಘಕಾಲವಾದ ನಿದ್ದೆ ಬೇಕು ಅಂತ ಕೇಳೋ ರೀತಿ ಮಾಡ್ತಾನೆ ಬ್ರಹ್ಮ. ರಾವಣನಿಗೆ ಕುಂಭಕರ್ಣನಿಗೆ ಒಂದು ಒಳ್ಳೆಯ ವರವನ್ನ ಕೊಡಲ್ಲ. ಆದ್ರೆ ವಿಭೀಷಣನಿಗೆ ವಿಭೀಷಣ ಏನ್ ವರ ಕೇಳ್ಕೋತಾನೆ ಅಂದ್ರೆ, ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಏನ್ ವರ ಬೇಕು ಅಂತ ಕೇಳಿದಾಗ ವಿಭೀಷಣ ಕೇಳ್ಕೊಳ್ಳೋ ಅಂಥದ್ದು, ಎಂಥ ಪರಿಸ್ಥಿತಿ ಇದ್ರು, ಎಂಥ ಏರುಪೇರಾಗಿದ್ರು, ಎಂಥದ್ದೇ ವಿಷಮವಾದ ಪರಿಸ್ಥಿತಿ ಇದ್ರು ನಾನು ಧರ್ಮಾಚರಣೆಯನ್ನ ಮಾಡಬೇಕು, ಧರ್ಮ ಮಾರ್ಗವಿಟ್ಟು ನಾನು ಬೇರೆ ಮಾರ್ಗವನ್ನ ಅನುಸರಿಸಬಾರ್ದು, ಈ ರೀತಿ ವರ ಕೊಡುವಂತ ವಿಭೀಷಣ ಕೇಳ್ಕೋತಾನೆ. ನಾವು ಅಷ್ಟೇ, ಯಾವುದೇ ಯಜ್ಞ ಯಾಗಾದಿಗಳು ಮಾಡ್ಲಿ, ಯಾವುದೇ ಪೂಜೆ ಪುನಸ್ಕಾರ ಗಳು ಮಾಡ್ಲಿ, ಭಗವಂತನ ಏನ್ ಕೇಳ್ಕೋಬೇಕು ಅಂದ್ರೆ ಎಲ್ಲವನ್ನ ಎದುರಿಸೋ ಶಕ್ತಿ ಕೊಡು ಅಂತ ಕೇಳ್ಕೋಬೇಕು. ನನ್ನ ಶಕ್ತಿಯನ್ನ ಜಾಸ್ತಿ ಮಾಡು ಅಂತ ಕೇಳ್ಕೋಬೇಕು. ಎದುರುಗಡೆ ಇರೋ ಶಕ್ತಿ ಕಮ್ಮಿ ಮಾಡು ಅಂತ ಕೇಳ್ಕೋಬಾರ್ದು, ಶಕ್ತಿ ಕಮ್ಮಿ ಮಾಡು ಅಂತ ಕೇಳ್ಕೋಬಾರ್ದು, ಎದುರುಗಡೆ ಇರೋ ಸಂಹಾರ ಆಗ್ಲಿ ಅಂತ ಕೇಳ್ಕೋಬಾರ್ದು. ಭಗವಂತ ಇದಕ್ಕೆಲ್ಲ ಸ್ಪಂದಿಸೋದು ಇಲ್ಲ. ನಾನು ಉದ್ಧಾರ ಆಗೋದ್ರ ಕಡೆ ಗಮನ ಕೊಡ್ಬೇಕೇ ಹೊರತು ಬೇರೆಯವ್ರನ್ನ ಹಾಳು ಮಾಡೋ ಕಡೆ ನಾವು ಗಮನ ಕೊಡಬಾರ್ದು. ಇದು ಒಂದು ಕರ್ಮ ನಿಯಮ ಕೂಡ. ಯಾವಾಗ ನಾವು ಬೇರೆಯವ್ರು ಹಾಳಾಗ್ಲಿ ಅಂತ ಬಯಸ್ತೀವಿ, ಬೇರೆಯವರು ಸಂಹಾರವಾಗ್ಲಿ ಅಂತ ಬಯಸ್ತೀವಿ, ಬೇರೆಯವ್ರಿಗೆ ಕೆಟ್ಟದಾಗ್ಲಿ ಅಂತ ಬಯಸ್ತೀವೋ ಆ ಕೆಟ್ಟದು ಮೊದಲು ನಮಗಾಗತ್ತೆ. ಇದು ನಮ್ಮ ಶಾಸ್ತ್ರಗಳು ಬಹಳ ಬಹಳ ಕುಲಂಕುಷವಾಗಿ ಹೇಳಿರುವಂತದ್ದು. ಹಾಗಾಗಿ ನಾವು ಕಲಿಯುಗದಲ್ಲಿ ಈಗ ಏನೇ ಪಡ್ಕೋಬೇಕಾದ್ರೂ ನನ್ನ ಶಕ್ತಿ ಸಾಮರ್ಥ್ಯವನ್ನ ಹೆಚ್ಚಿಸ್ಕೋಬೇಕು ನಾನು, ಅಥವಾ ನನ್ನ ಬುದ್ಧಿಯನ್ನ ಉಪಯೋಗಿಸಿ ಬೇಕಾದಂತ ಬೇರೆ ಬೇರೆ ತಂತ್ರಗಾರಿಕೆಯನ್ನ ಮಾಡಬೇಕು. ಅಷ್ಟ್ಯಾಕೆ ಈ ಎಲೆಕ್ಷನ್ ಸಮಯದಲ್ಲಿ ಲಕ್ಷಾಂತರ ರೂಪಾಯಿ, ಲಕ್ಷಾಂತರ ಯಾಕೆ ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡ್ತಾರೆ ಪ್ರತಿಯೊಬ್ರು ಅಭ್ಯರ್ಥಿಗಳನ್ನು. ಅದನ್ನ ಗೆಲ್ಲಕ್ಕೆ ಪಾಂಪ್ಲೆಟ್ ಮಾಡಿಸ್ತಾರೆ, ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನೂರೆಂಟು ಕಡೆ ಹೋಗಿ ಭಾಷಣ ಬಿಗಿತಾರೆ, ಕಾರ್ಯಕರ್ತರ ಜೊತೆ ಬೇಕಾದಷ್ಟು ರ್ಯಾಲಿಗಳನ್ನ ಮಾಡ್ತಾರೆ. ಸೊ ಅಷ್ಟೊಂದು ಯಾಕೆ ಕಷ್ಟ ಪಡ್ಬೇಕು? ಅವರ ಒಂದು ಯಾರೋ ಪ್ರತಿಸ್ಪರ್ಧಿ ಯಾರು ಅಂತ ಗೊತ್ತಿರತ್ತೆ. ಸುಮ್ನೆ ಕೂತ್ಕೊಂಡು ಶತ್ರು ಸಂಹಾರ ಯಾಗ ಮಾಡ್ಬಿಟ್ಟು ಗೆದ್ಬಿಡ್ಬೋದಲ್ಲ ಎಲೆಕ್ಷನ್ನ. ಆ ರೀತಿ ಎಲ್ಲ ಯಾವುದೇ ಕಾರಣಕ್ಕೂ ಆಗುವುದಿಲ್ಲ. ಇದನ್ನೆಲ್ಲ ನಾವು ತಿಳ್ಕೋಬೇಕು. ಈಗ ನಮ್ಮ ದೇಶ, ನಮ್ಮ ಪಾಕಿಸ್ತಾನ, ಚೀನಾ ಅವರೆಲ್ಲ ನಮ್ಮ ವೈರಿಗಳು. ನಮ್ಮ ದೇಶದವ್ರು ಯಾಕೆ ಸಾವಿರಾರು ಕೋಟಿ ಖರ್ಚು ಮಾಡಿ ಯುದ್ಧ ಶಸ್ತ್ರಾಸ್ತ್ರಗಳನ್ನ, ಯುದ್ಧ ವಿಮಾನಗಳನ್ನ, ರಾಕೆಟ್ಗಳನ್ನ ಇದನ್ನೆಲ್ಲ ತರಿಸ್ಕೋಬೇಕಾಗಿತ್ತು? ಅಷ್ಟೊಂದು ಸೈನಿಕರನ್ನ ನಿಯೋಜನೆ ಮಾಡಿ ಅವರನ್ಯಾಕೆ ನಾವು ಗಡಿಯಲ್ಲಿ ಕಾಯಕ್ಕೆ ಬಿಡಬೇಕಿತ್ತು? ಕೂತ್ಕೊಂಡ ಜಾಗದಲ್ಲಿ ನಮ್ಮ ಶತ್ರು ದೇಶಗಳು ಯಾವ್ದಿದೆ ಅದು ಸಂಹಾರವಾಗ್ಲಿ ಅಂತ ಯಜ್ಞವನ್ನು ಯಾಗವನ್ನು ಮಾಡ್ಬಿಟ್ಟಿದ್ರೆ ಸಂಹಾರ ಆಗೋಗೋದಲ್ಲ. ಆ ರೀತಿ ಯಾವುದು ಆಗುವುದಿಲ್ಲ. ಇದನ್ನೆಲ್ಲ ನಾವು ಅರ್ಥೈಸ್ಕೋಬೇಕು. ಅಥವಾ ಯಾವುದೇ ಒಂದು ಸ್ಪರ್ಧೆ ಇರುತ್ತೆ ಅನ್ಕೊಳ್ಳಿ, ಕ್ರಿಕೆಟೋ ಫುಟ್ಬಾಲೋ ಮತ್ತೇನೋ ಇರುತ್ತೆ, ಕಷ್ಟಪಟ್ಟಾಗಿ ಪ್ರತಿನಿತ್ಯ ಅಭ್ಯಾಸ ಮಾಡಿ ಬೆವರು ಸುರಿಸಿ ಅದಕ್ಕೆ ತಯಾರಿ ಮಾಡ್ಕೋಬೇಕು. ನಮ್ಮ ಎದುರಾಳಿ ತಂಡ ಯಾವ್ದಿದೆ ಅದು ಸಂಹಾರವಾಗ್ಲಿ ಅಂತ ಕೂತ್ಕೊಂಡು ಯಜ್ಞವನ್ನ ಮಾಡ್ಬಿಟ್ರೆ ಆ ಎದುರಾಳಿ ತಂಡ ಸಂಹಾರವಾಗೋದು ಸೋಲೋದು ಆಗೋಗತ್ತಲ್ಲ, ಹೌದು ಅಲ್ವಾ? ಅರೆ ನಾವು ನಮ್ಮ ವಿವೇಚೆಯನ್ನೇ ವಿವೇಚನೆಯನ್ನ ಬಳಸ್ಬೇಕು. ಅದನ್ನೇ ನಮ್ಮ ಕಾಮನ್ ಸೆನ್ಸ್ ಅಂತಾರೆ. ಸಮಾಜದಲ್ಲಿ ನಾವು ಮೌಢ್ಯತೆಗೆ ಒಳಗಾಗಬಾರದು. ಯಾವುದೇ ಮಾಡಿದ್ರು ಸರಿಯಾಗಿ ಅರ್ಥೈಸಿಕೊಂಡು ನಾವು ಆಚರಣೆಗೆ ತರಬೇಕು. ಸುಕರ್ಮ ಕುಕರ್ಮ ಅಂತ ಎರಡಿರತ್ತೆ. ನಾವು ಮಾಡೋ ಯಾವುದೇ ಕೆಲಸಗಳು ಸುಕರ್ಮವಾಗಿರ್ಬೇಕು, ಯಾವುದೇ ಕೆಲಸಗಳು ಕುಕರ್ಮವಾಗಬಾರದು.
ನಾವು ಏನೇ ಬೇಕಾದ್ರೂ ಏನೇ ಪಡ್ಕೋಬೇಕಾದ್ರೂ ಅದಕ್ಕೆ ಬೇಕಾದಂತ ಜ್ಞಾನಾರ್ಜನೆ ಮಾಡ್ಕೋಬೇಕು, ಅದಕ್ಕೆ ಬೇಕಾದಂತ ಕೌಶಲ್ಯಗಳನ್ನ ನಾವು ನಮ್ಮಲ್ಲಿ ಬೆಳೆಸ್ಕೋಬೇಕು, ಅದಕ್ಕೆ ಬೇಕಾದಂತ ಮನೋಭಾವನೆಯನ್ನ ನಮ್ಮದಾಗಿಸ್ಕೋಬೇಕು, ಈ ದಾರಿಯಲ್ಲಿ ಹೋಗ್ಬೇಕು. ಇದು ಸರಿಯಾದ ಮಾರ್ಗ. ಇನ್ನೇನೋ ಯಜ್ಞ ಯಾಗಾದಿಗಳು ಮಾಡಿ, ಇನ್ನೇನೋ ಮಾಯಾ ಮಂತ್ರ ಮಾಡಿ, ಇನ್ನೇನೋ ಮಾಟ ಮಾಡಿ ಬೇರೆಯವ್ರಿಗೆ ನಾಶ ಮಾಡ್ಬಿಡ್ತೀನಿ, ವಶೀಕರಣ ಮಾಡ್ಕೊಂಡ್ಬಿಡ್ತೀನಿ, ಈ ರೀತಿದೆಲ್ಲ ಮಾಡೋ ಅಂಥದ್ದು ಅತ್ಯಂತ ಕುಕರ್ಮ, ಅಂದ್ರೆ ಅತ್ಯಂತ ಕೆಟ್ಟ ಕೆಲಸ. ಜೊತೆಗೆ ಅದೆಲ್ಲ ಯಾವುದು ಕೆಲಸ ಮಾಡುವುದಿಲ್ಲ. ನೀವು ಅದೆಲ್ಲ ಮಾಡೋದ್ರಿಂದ ಅವ್ರಿಗೆ ಸಮಸ್ಯೆ ಆಗುತ್ತೋ ಬಿಡುತ್ತೋ, ಅವ್ರಿಗೆ ತೊಂದರೆ ಆಗುತ್ತೋ ಬಿಡುತ್ತೋ, ಅವ್ರ ನಾಶ ಆಗ್ತಾರೋ ಬಿಡ್ತಾರೋ, ಅದು ಫಸ್ಟು ನಮಗೆ ತೊಂದರೆಯನ್ನ ಕೊಡುತ್ತೆ. ಇದನ್ನೆಲ್ಲ ತಿಳ್ಕೋಬೇಕು, ಇದನ್ನೆಲ್ಲ ಕಲ್ತ್ಕೋಬೇಕು. ನಾವು ಮೌಢ್ಯತೆಗೆ ಒಳಗಾಗಬಾರದು. ಈ ಕಾರಣದಿಂದಲೇ ನಾವು ಈ ಒಂದು life three sixty channel ಅನ್ನ ಮಾಡಿರೋ ಅಂತದ್ದು, ಈ ರೀತಿ ವಿಚಾರಗಳ ಬಗ್ಗೆ ಎಲ್ಲ ಬೆಳಕು ಚೆಲ್ಲೋ ಅಂತದ್ದು. ಹಾಗಾಗಿ ಯಾವುದೇ ಶಾಸ್ತ್ರಗಳಲ್ಲಿ, ಭಗವದ್ಗೀತೆಯಲ್ಲೂ ಎಲ್ಲೂ ಶತ್ರು ಸಂಹಾರ ಯಾಗದ ಬಗ್ಗೆ ಹೇಳಿಲ್ಲ, ರಾಮಾಯಣದಲ್ಲೂ ಎಲ್ಲೂ ಶತ್ರು ಸಂಹಾರ ಯಾಗದ ಬಗ್ಗೆ ಹೇಳಿಲ್ಲ, ಅಥವಾ ಭಾಗವತದಲ್ಲೂ ಎಲ್ಲೂ ಶತ್ರು ಸಂಹಾರದ ಬಗ್ಗೆ ಹೇಳಿಲ್ಲ, ಅಥವಾ ಷಡ್ದರ್ಶನಗಳಲ್ಲೂ ಎಲ್ಲೂ ಶತ್ರು ಸಂಹಾರ ಯಾಗದ ಬಗ್ಗೆ ಹೇಳಿಲ್ಲ. ಈ ರೀತಿದೆಲ್ಲ ಇದ್ದಿದ್ರೆ ಆ ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಇದ್ರ ಬಗ್ಗೆ ಉಲ್ಲೇಖವಿರಬೇಕು. ಅಷ್ಟೇ ಯಾಕೆ, ಅರ್ಜುನನ ಮೊಮ್ಮಗನಾದ ಪರೀಕ್ಷಿತ್ ಮಹಾರಾಜ, ಅವನ್ಗೆ ಹಾವು ಕಚ್ಚಿ ಅವನು ಸಾಯ್ಬೇಕು ಅಂತ ಇರುತ್ತೆ, ಅವನ್ಗೆ ಶಾಪ ಇರುತ್ತೆ, ಋಷಿಯ ಶಾಪ ಶಾಪ ಹಾವು ಕಚ್ಚಿ ಅವನ್ ಮರಣ ಹೊಂದಬೇಕು ಅಂತ. ಆಗ ಪರೀಕ್ಷಿತ ಮಹಾರಾಜನ ಮುಂದೆ ಸಾಕ್ಷಾತ್ ವೇದವ್ಯಾಸರ ಮಗನಾದ ಶುಕಮುನಿಗಳಿರ್ತಾರೆ, ಬೇರೆ ಬೇರೆ ದೊಡ್ಡ ದೊಡ್ಡ ಋಷಿಮುನಿಗಳಿರ್ತಾರೆ. ಅವರು ಪರೀಕ್ಷಿತ್ ಮಹಾರಾಜನ್ನ ಕಾಪಾಡಕ್ಕೆ ಶತ್ರು ಸಂಹಾರ ಯಾಗ ಮಾಡಿಸ್ಬೋದಿತ್ತಲ್ಲ, ಅವ್ನ್ ಯಾವ ಹಾವು ಕಚ್ಚಬೇಕು ಅಂತಿದೆ ಅದನ್ನ ಸಂಹಾರ ಮಾಡ್ಬೋದಿತ್ತಲ್ಲ ಯಜ್ಞ ಯಾಗಾದಿಗಳಿಂದ. ಆ ರೀತಿದೆಲ್ಲ ಆಗಲ್ಲ. ನಾವು ಯಾವುದೇ ಯಜ್ಞ ಯಾಗಾದಿಗಳು ಮಾಡಿದ್ರು ಅದು ಲೋಕೋಪಯೋಗಕ್ಕೆ ಆಗಿರ್ಬೇಕು. ಇದನ್ನ ನಾವು ಮೊದಲು ತಿಳ್ಕೋಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಮಾಡ್ಬೇಕು. ನಾವು ಯಾವುದೇ ಯಜ್ಞವನ್ನ ಮಾಡ್ಬೇಕಾರೆ ಅಲ್ಲೇ ಅಗ್ನಿ ನಮ್ಮ ಪರವಾಗಿ ಮೇಲಿರುವ ದೇವಾನು ದೇವತೆಗಳಲ್ಲಿ ಅಗ್ನಿ ಮೂಲಕ ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ. ಯಜ್ಞ ಯಾಗಾದಿಗಳನ್ನೆಲ್ಲ ಮಾಡಕ್ಕೆ ನಮ್ಮ ಕ್ಷತ್ರಿ ಶಕ್ತಿ ಸಾಮರ್ಥ್ಯವನ್ನ ಜಾಸ್ತಿ ಮಾಡ್ಕೊಳಕ್ಕೆ, ನಮ್ಮ ಜ್ಞಾನವನ್ನ ಜಾಸ್ತಿ ಮಾಡ್ಕೊಳಕ್ಕೆ, ನಮ್ಮ ಮನೋಭಾವವನ್ನ ಉತ್ತಮವಾಗಿ ಗೊಳಿಸ್ಕೊಳಕ್ಕೆ ಹೊರತು ಯಾವುದೇ ನಕಾರಾತ್ಮಕತೆಗೆ ಅಲ್ಲ. ದಯಮಾಡಿ ಎಲ್ಲರೂ ಇದ್ರ ಬಗ್ಗೆ ಗಮನ ಕೊಡಬೇಕು. ಈ ಒಂದು ವಿಡಿಯೋವನ್ನ ಸಮಾಜದ ಬಗ್ಗೆ ಕಾಳಜಿ ಇಟ್ಟಿರೋ ಪ್ರಜ್ಞಾವಂತ ನಾಗರಿಕರು ನೀವೆಲ್ಲ ಹೆಚ್ಚು ಹೆಚ್ಚು ಎಲ್ಲರಿಗೂ ಸರ್ಕ್ಯುಲೇಟ್ ಮಾಡಬೇಕು. ಜನರಲ್ಲಿರುವ ಮೌಢ್ಯತೆಯನ್ನ ತೆಗೆಯಕ್ಕೆ ನಿಮಗೂ ಒಂದು ಅವಕಾಶವಿದೆ. ಆದಷ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.